ಧರ್ಮಕ್ಕೆಕೆ ಬಣ್ಣದ ಲೇಪ? ಭೂಮಿ ತಾಯಿಯು ಯಾವುದೇ ಜೀವಿಯು ಭ್ರೂಣವಾಗಿ ಬೆಳೆದು ಹೊರಬಂದಾಗ ಅದು ಯಾವ ಜಾತಿ ಎಂದು ಕೇಳುವುದಿಲ್ಲ. ಭೂಮಿಯು ಎಲ್ಲರನ್ನೂ ಸಮವಾಗಿ ನೋಡುತ್ತಾಳೆ ಮತ್ತು ಜಾತಿ ಧರ್ಮಗಳ ಆಧಾರದ ಮೇಲೆ ತಾರತಮ್ಯ ಮಾಡುವುದಿಲ್ಲ. ಮಕ್ಕಳ ಸಾಲು ಕಟ್ಟೆಯ ಮೇಲೆ ಕುಣಿದು ನಲಿದಾಡುವ ಸಂಭ್ರಮದಲ್ಲಿ ಅವರವರ ಧರ್ಮ ಯಾರಿಗೂ ಕಾಣುವುದಿಲ್ಲ. ಅಂದರೆ ಮಕ್ಕಳು ಯಾವುದೇ ಭೇದ ಭಾವವಿಲ್ಲದೆ ಒಟ್ಟಾಗಿ ಆನಂದಿಸುತ್ತಿದ್ದಾರೆ. ಅಲ್ಲಿ ಧರ್ಮದಂತಹ ಯಾವುದೇ ವಿಭಜನೆಗಳು ಗೋಚರಿಸುವುದಿಲ್ಲ. ಅಂದರೆ ಸಣ್ಣ ಮಕ್ಕಳು ಇದ್ದಾಗ ಯಾವ ಧರ್ಮ, ಜಾತಿ ಎಂದು ಏನು ಯೋಚನೆ ಮಾಡಲ್ಲ, ಎಲ್ಲ ಒಟ್ಟಿಗೆ ಇರ್ತಾರೆ. ಬೆಳೀತಾ ಬೆಳೀತಾ ಜಾತಿ ಧರ್ಮ ಎಂದು ನೋಡ್ತಾ ಹೋಗ್ತಾರೆ. ಬೆಳೆದು ಪ್ರೌಢರಾದ ನಂತರವೂ ಜನರು ಹಸಿರು, ಕೇಸರಿ, ಹಿಜಾಬ್, ಬುರ್ಕಾ ಮುಂತಾದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಿಷಯಗಳ ಬಗ್ಗೆ ಪ್ರಶ್ನಿಸುತ್ತದೆ. ಭಾರತದ ಭೂಮಿಯ ಮಕ್ಕಳು ಇವೆಲ್ಲವನ್ನು ಬಿಟ್ಟು ಮುಂದೆ ಸಾಗಬೇಕು. ಧರ್ಮವನ್ನು ಯಾವುದೇ ಒಂದು ಬಣ್ಣಕ್ಕೆ ಅಥವಾ ನಿರ್ದಿಷ್ಟ ಗುರುತಿಗೆ ಸೀಮಿತಗೊಳಿಸಬಾರದು. ಹಸಿರು, ಕೇಸರಿ, ಕೆಂಪು, ಬಿಳಿ, ಹಳದಿ ಹೀಗೆ ಪ್ರತಿಯೊಂದು ಬಣ್ಣವೂ ಈ ಸೃಷ್ಟಿಯ ವಿಸ್ಮಯಕರ ಸೌಂದರ್ಯದ ಭಾಗವಾಗಿದೆ. ಅಂದರೆ ಧರ್ಮವು ಯಾವುದೇ ಬಣ್ಣಕ್ಕೆ ಸೀಮಿತವಲ್ಲ, ಬದಲಿಗೆ ಪ್ರತಿಯೊಂದು ಬಣ್ಣವೂ ಈ ಸೃಷ್ಟಿಯ ಭಾಗವಾಗಿರುವಂತೆ ಧರ್ಮವೂ ಸಹ ಎಲ್ಲರಿಗೂ ಅನ್ವಯಿಸುವಂತಾಗಿದೆ. ಧರ್ಮಕ್ಕೆಕೆ ಬಣ್ಣದ ಲೇಪ? ಜಾತಿ ಮತ್ತು ಧರ್ಮದ ಭೇದವಿಲ್ಲದೆ ಎಲ್ಲರಿಗೂ ಸಮವಾಗಿ ಕಾಣುತ್ತಾಳೆ. ನಾವು ಉಸಿರಾಡುವ ಗಾಳಿ ಮತ್ತು ತಿನ್ನುವ ಅನ್ನಕ್ಕೆ ಜಾತಿ ಧರ್ಮಗಳಿಲ್ಲ. ತಾಯಿ ಭಾರತಾಂಬೆಯು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಮತ್ತು ಬೌದ್ಧರನ್ನು ಎಂದಿಗೂ ಸವತಿ ಮಕ್ಕಳಂತೆ ಎಂದಾದರೂ ಕಾಣುವುದಿಲ್ಲ. ಹಸಿರು ಸೀರೆ ಮತ್ತು ಕೇಸರಿ ರವಿಕೆಯನ್ನು ತೊಟ್ಟಿಕೊಂಡಿರುವ ಭಾರತ ಮಾತೆಯು ಎಲ್ಲರಿಗೂ ತಾಯಿಯಾಗಿದ್ದಾಳೆ. ನಮ್ಮವ್ವ ಭಾರತಿಯನ್ನು ಆಕೆಯ ಹಣೆಗೆ ತಿಲಕವಿರುತ್ತದೆ, ಮುಡಿಯಲ್ಲಿ ಚಂದ್ರನನ್ನು ಧರಿಸಿದ್ದಾಳೆ, ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಾಳೆ ಮತ್ತು ಶತ್ರುಗಳನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿದ್ದಾಳೆ. ಭೂಮಿ ಪೂಜೆಗೆ ಎಲ್ಲ ಧರ್ಮದವರು ಒಟ್ಟಾಗಿ ಭಕ್ತಿಯಿಂದ ಬನ್ನಿ, ನಮ್ಮೆಲ್ಲರ ಹೆತ್ತ ತಾಯಿ. ಎಲ್ಲ ಧರ್ಮದವರು ಭಕ್ತಿಯಿಂದ ಪೂಜಿಸಿ ಬನ್ನಿ, ನಮ್ಮ ನಿಮ್ಮ ಹೆತ್ತವ್ವ. ಧರ್ಮವೆಂದರೆ ಜಾತಿ ಮತ್ತು ನೀತಿ. ಕೇಸರಿ ಬಣ್ಣವಾಗಲಿ ಅಥವಾ ಹಸಿರು ಬಣ್ಣವಾಗಲಿ ಎಲ್ಲ ಬಣ್ಣಗಳು ಮತ್ತು ವಸ್ತುಗಳು ಭೂಮಿಯ ಗರ್ಭದಿಂದಲೇ ಹುಟ್ಟಿದೆ. ಹಸಿರಲ್ಲವೇ? ಅಂದರೆ ಬಣ್ಣಗಳು ಅಥವಾ ಬೇರೆ ಬೇರೆ ಧರ್ಮಗಳ ಹೆಸರಿನಲ್ಲಿ ಭಿನ್ನ ಅಭಿಪ್ರಾಯವನ್ನು ಮರೆತು ಎಲ್ಲರೂ ಒಂದೇ. ಪ್ರೀತಿ ಮತ್ತು ನೀತಿಯೇ ನಿಜವಾದ ಧರ್ಮ. ಜಾತಿ ಧರ್ಮಗಳು ದೂರವಾಗಿ ಭೂಮಿ ತಾಯಿಯ ಮಕ್ಕಳಾಗಿ ಬಾಳಿ.